ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಮರಣವು ಒಂದು ವಾಸ್ತವಿಕತೆಯಾಗಿದೆ. ಇದನ್ನು ಯಾರೂ ನಿರಾಕರಿಸಲಾರರು. ಮರಣದೊಂದಿಗೆ ಮನುಷ್ಯನಿಗೆ ಅಲ್ಲಾಹನಿಂದ ನೀಡಲಾದ ಆಯುಷ್ಯ ಕೊನೆಗೊಳ್ಳುತ್ತದೆ ಮತ್ತು ಮರಣವು ಪರಲೋಕದ ಜೀವನಕ್ಕೆ ಒಂದು ತಯಾರಿಯಾಗಿದೆ. ಕಬರ್ ಜೀವನವು ಪರಲೋಕದ ಜೀವನದ ಮೊದಲ ಹಂತವಾಗಿದೆ ಎಂದು ವಿದ್ವಾಂಸರು ವಿವರಿಸುತ್ತಾರೆ. ಆದರೆ ಮರಣದ ನಂತರ ಕಬರ್ನಲ್ಲಿ ಮಯ್ಯತ್ನನ್ನು ಇಡುವ ಸಮಯದಲ್ಲಿ ಮಯ್ಯತ್ಗೆ ಜೀವ ಬಂದಿರುವ ಹಲವಾರು ಅದ್ಭುತ ಘಟನೆಗಳ ಬಗ್ಗೆ ನಾವು ಕೇಳಿದ್ದೇವೆ. ಇಂತಹ ಒಂದು ಅದ್ಭುತ ಘಟನೆಯ ಬಗ್ಗೆ ಇಂದು ನಾವು ಚರ್ಚಿಸಲಿದ್ದೇವೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಈ ಘಟನೆ ನಡೆಯಿತು. ಒಂದು ಶುಕ್ರವಾರದಂದು ಊರಿನ ಒಬ್ಬ ಯುವಕ ಮರಣ ಹೊಂದಿದ. ಮರಣಾನಂತರದ ಕ್ರಿಯೆಗಳನ್ನು ನಿರ್ವಹಿಸಲು ಅವನನ್ನು ಕೊಂಡೊಯ್ಯಲಾಯಿತು. ಸ್ನಾನ ಮಾಡಿಸಿ ಕಫನ್ ಮಾಡಿದ ನಂತರ ಮಯ್ಯತ್ ನಮಾಜ್ಗಾಗಿ ಕೊಂಡೊಯ್ಯಲಾಯಿತು. ಎಲ್ಲರೂ ಮಯ್ಯತ್ ನಮಾಜ್ ಮಾಡಿದ ನಂತರ ಅವನನ್ನು ಕಬರ್ನಲ್ಲಿ ಸಮಾಧಿ ಮಾಡಲು ನಿರ್ಧರಿಸಲಾಯಿತು. ಆದರೆ ಕಬರ್ನಲ್ಲಿ ಇಡುವ ಸಮಯದಲ್ಲಿ ಮಯ್ಯತ್ಗೆ ಬೆವರು ಜಿನುಗಲು ಪ್ರಾರಂಭವಾಯಿತು. ಇದನ್ನು ಕಂಡು ಅಲ್ಲಿದ್ದವರು ಗಾಬರಿಗೊಂಗಿದರು. ಈ ಅದ್ಭುತ ಘಟನೆಯನ್ನು ಕಂಡು ಎಲ್ಲರೂ ಒಬ್ಬರಿಗೊಬ್ಬರು ಚರ್ಚಿಸಲು ಪ್ರಾರಂಭಿಸಿದರು. ಅವರು ಒಂದು ನಿರ್ಧಾರಕ್ಕೆ ಬಂದು ಊರಿನ ಒಬ್ಬ ವೈದ್ಯರನ್ನು ಕರೆದು ಈ ಘಟನೆಯನ್ನು ತಿಳಿಸಿದರು. ವೈದ್ಯರು ಬಂದು ಅವನನ್ನು ಪರೀಕ್ಷಿಸಿದ ನಂತರ ಈ ಯುವಕ ಇನ್ನೂ ಜೀವಂತವಾಗಿದ್ದಾನೆ ಎಂದು ಹೇಳಿದರು. ಎಲ್ಲರೂ ಆಶ್ಚರ್ಯಗೊಂಡರು. ಮರಣಾನಂತರದ ಎಲ್ಲ ಕ್ರಿಯೆಗಳು ಮುಗಿದು ಸಮಾಧಿ ಮಾಡಲು ಮಾತ್ರ ಬಾಕಿ ಇದ್ದಾಗ ಜೀವ ತಿರುಗಿ ಬಂದಿದ್ದು ಬಹಳ ಆಶ್ಚರ್ಯಕರವಾಗಿತ್ತು. ಎಲ್ಲರೂ ಅಲ್ಲಾಹು ಅಕ್ಬರ್ ಎಂದು ಗಟ್ಟಿಯಾಗಿ ಕೂಗಿದರು. ಅಲ್ಲಾಹನ ಈ ಅದ್ಭುತವನ್ನು ಕಂಡು ಎಲ್ಲರೂ ವಿಸ್ಮಯಗೊಂಡರು. ಲಕ್ನೋದಲ್ಲಿ ನಡೆದ ಈ ಘಟನೆಯು ವಿಶ್ವದಾದ್ಯಂತ ದೊಡ್ಡ ಚರ್ಚೆಯ ವಿಷಯವಾಯಿತು. ಪ್ರವಾದಿಗಳ ಮತ್ತು ಅವರ ಸಹಾಬಿಗಳ ಕಾಲದಲ್ಲಿ ಇಂತಹ ಘಟನೆಗಳು ನಡೆದಿವೆ ಎಂದು ಇತಿಹಾಸವು ನಮಗೆ ದೃಢೀಕರಿಸುತ್ತದೆ. ಇಂತಹ ಘಟನೆಗಳು ನಮಗೆ ಕಲಿಸುವುದು ಅಲ್ಲಾಹನಿಂದ ನೀಡಲಾದ ಉಳಿದ ಸಮಯವನ್ನಾದರೂ ಅವನಿಗೆ ವಿಧೇಯರಾಗಿ ಒಳ್ಳೆಯ ರೀತಿಯಲ್ಲಿ ಜೀವಿಸಬೇಕೆಂಬುದಾಗಿದೆ. ಇತಿಹಾಸದಲ್ಲಿ ಇಂತಹ ಹಲವಾರು ಘಟನೆಗಳನ್ನು ಕಾಣಬಹುದು. ವಿಶೇಷವಾಗಿ ಈಸಾ ನಬಿ ಅಸಾ ಕಬರ್ನಿಂದ ನೂಹ್ ನಬಿಯ ಮಗನನ್ನು ಜೀವಂತಗೊಳಿಸಿದ ಘಟನೆಯನ್ನು ತಿಳಿಯದವರು ಯಾರೂ ಇರಲಾರರು. ಮುಜಿಜಾತ್ಗಾಗಿ ಕಬರ್ನಿಂದ ಎದ್ದು ಬರಲು ಆದೇಶಿಸಲಾದ ಅವನು ನಂತರ ಮರಣಿಸಲು ಕೇಳಿದಾಗ ಮರಣದ ನೋವಿನ ಬಗ್ಗೆ ದೂರಿದ್ದು ಇತಿಹಾಸವು ನಮಗೆ ಸ್ಪಷ್ಟಪಡಿಸುತ್ತದೆ. ಇದರಿಂದ ನಾವು ಅರ್ಥಮಾಡಿಕೊಳ್ಳಬೇಕಾದದ್ದು ಮರಣವು ಬಹಳ ನೋವಿನಿಂದ ಕೂಡಿದ್ದು ಪರಲೋಕದ ಜೀವನದ ಆರಂಭವಾಗಿದೆ. ಅಲ್ಲಾಹ ಸುಬ್ಹಾನಹು ವ ತಾಲಾ ಮರಣ ಸಮಯದಲ್ಲಿ ಈಮಾನ್ನೊಂದಿಗೆ ಮರಣಿಸಲು ನಮಗೆ ಎಲ್ಲರಿಗೂ ತೌಫೀಕ್ ನೀಡಲಿ. ಮರಣದ ನೋವಿನಿಂದ ಅಲ್ಲಾಹ ನಮ್ಮನ್ನು ರಕ್ಷಿಸಲಿ. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಿ ಎಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.